ಎಷ್ಟು ಬಗೆಯ ಉಡುಪುಗಳನ್ನ ಹಾಕೊಂಡಿದ್ದಾರೆ, ಆ ಎಲ್ಲ ಉಡುಪುಗಳಲ್ಲೂ ಎಷ್ಟು ಕಂಫರ್ಟಬಲ್ ಕಾಣಿಸ್ತಾರೆ. ಪರಿಪೂರ್ಣತೆಗೋಸ್ಕರ ತುಡಿಯುವಂತಹ ಮಹಾನ್ ಕಲಾವಿದ ರಾಜ್ಕುಮಾರ್. ನಾನು ಈಗ ನಾನು ನನಗೆ ನನಗೆ ಪಂಚೆ ಉಟ್ಕೊಳ್ಳೋದು ಭಾಳ ಇಷ್ಟ, ಧೋತಿ ಉಟ್ಕೊಳ್ಳೋದು. ನಾನು ಪಂಚೆ ಉಟ್ಕೊಳ್ಳುವಾಗ ಅದರ ಮೇಲ್ಭಾಗ ಹಿಂಗೆ ಎಡಕ್ಕೆ ಬಂದು ಮುಗಿಯುತ್ತೆ. ಬಲಕ್ಕೆ ಬರೋ ಹಂಗೆ ಪಂಚೆ ಉಟ್ಕೊಳ್ಳಿ ಅಂದರೆ ನಂಗೆ ನಡೆಯೋಕ್ಕೆ ಬರಲ್ಲ. ನನಗೊಂದೊಂದು ಸಲ ಹಂಗೆ ಅನಿಸುತ್ತೆ, ನನಗೆ ಬರೀ ಪಂಚೆ ಉಟ್ಕೊಳ್ಳೋದನ್ನು ಮೊದಲು ಎಡದನ್ನು ಎಡ ಒಳಕ್ಕಾಕಿ ಆಮೇಲೆ ಬಲ ಮೇಲಕ್ಕೆ ಹಾಕ್ತೀವಿ. ಬಲವನ್ನು ಒಳಕ್ಕಾಕಿ ಎಡವನ್ನು ಮೇಲಕ್ಕೆ ಹಾಕಿದ್ರೆ ನಮ್ಗೆ ನಡೆಯೋಕ್ಕೆ ಬರಲ್ಲ. ಆ ಪಂಚೆನ ಕೈಯಲ್ಲಿ ಎಡ್ದು ಕೈಲಿ ಎತ್ತಿಟ್ಕೊಳ್ಳೋಕೆ ಬರಲ್ಲ, ಮತ್ತು ಪಂಚೆಯನ್ನು ಮೇಲ್ ಕಟ್ಟಕ್ಕೆ ಬರೋದಿಲ್ಲ. ಆದರೆ ಈ ಪುಣ್ಯಾತ್ಮ ರಾಜ್ಕುಮಾರ್ ಎಷ್ಟು ಬಗೆಯ ಉಡುಪುಗಳನ್ನ ಹಾಕ್ಕೊಂಡಿದ್ದಾರೆ, ಆ ಎಲ್ಲ ಉಡುಪುಗಳಲ್ಲೂ ಎಷ್ಟು ಕಂಫರ್ಟಬಲ್ ಕಾಣಿಸ್ತಾರೆ, ಆ ಎಲ್ಲ ಉಡುಪುಗಳನ್ನು ಎಷ್ಟು ಆರಾಮವಾಗಿ ಕ್ಯಾರಿ ಮಾಡ್ತಾರೆ. ನನಗಿವೆಲ್ಲ ವಿಶೇಷ ಅಂತ ಅನ್ನಿಸ್ತವೆ. ಅಂಥ ಒಬ್ಬ ಪರಿಪೂರ್ಣತೆಗೋಸ್ಕರ ತುಡಿಯುವಂತಹ ಮಹಾನ್ ಕಲಾವಿದ ರಾಜ್ಕುಮಾರ್, ಅದ್ಭುತವಾದ ಕಲಾವಿದ. ಅದರಿಂದನೇ ಅವರ ಪ್ರತಿಯೊಂದು ಸಿನಿಮಾ ನೋಡಿದಾಗಲೂ ರಾಜ್ಕುಮಾರ್ ನನಗೊಂದು ಅಚ್ಚರಿಯಾಗಿ ಕಾಣಿಸ್ತಾರೆ. ಯಾವುದನ್ನು ಯೂನಿವರ್ಸಿಟಿಗಳು, ವಿಶ್ವವಿದ್ಯಾನಿಲಯಗಳು ಕೊಡೋದಕ್ಕೆ ಸಾಧ್ಯ ಆಗಿಲ್ವೋ ಅದನ್ನು ರಾಜ್ಕುಮಾರ್ ತನ್ನ ಸ್ವಶ್ರದ್ಧೆಯಿಂದ ಪಡ್ಕೊಂಡಿದ್ದಾರೆ. ಆ ದೃಷ್ಟಿಯಿಂದ ರಾಜ್ಕುಮಾರ್ ಬಹಳ ಎತ್ತರಕ್ಕೆ ಕಾಣಿಸ್ತಾರೆ ನನಗೆ.